Shree Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾಳೆ ಅಮಾವಾಸ್ಯೆ ಐತಿ, ದರ್ಶ ಅಮಾವಾಸ್ಯೆ ಅಥವಾ ಕಾರ್ತಿಕ ಅಮಾವಾಸ್ಯೆ ಅಂತೇಳಿ ನಾವೆಲ್ಲರೂ ಕೂಡ ಇದನ್ನು ಕರಿತೇವೆ. ನಾಳಿನ ದಿನ ತಪ್ಪದೆ ನೀವೆಲ್ಲರೂ ಕೂಡ ನಾವು ಸ್ವಾಮಿ ಸೇವಕರಾಗಲಿ ಅಥವಾ ಇನ್ನೂ ಸ್ವಾಮಿ ಸೇವೆದಾಗ ನೀವು ರುಜು ಆಗಿಲ್ಲ ಅಂದರೂ ಕೂಡ ನಾಳಿನ ದಿನ ತಪ್ಪದೆ ನಾವು ಮನ್ಯಾಗ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡ್ಬೇಕು. ಯಾವ ರೀತಿ ನಾವು ಅಮಾವಾಸ್ಯೆ ಹುಣ್ಣಿಮೆಗೆ ಮನೆಯೆಲ್ಲ ಸ್ವಚ್ಛ ಮಾಡಿ ಯಾವ ರೀತಿ ಸಕಾರಾತ್ಮಕ ಊರ್ಜೆ ಇರ್ತೈತಲ್ಲ, ಅದೇ ರೀತಿ ನಕಾರಾತ್ಮಕ ಊರ್ಜಾ ಕೂಡ ನಮ್ಮ ಜೀವನದಾಗ ಪ್ರಭಾವವನ್ನು ಬೀರ್ತೈತಿ. ಹಾಗಾಗಿ ನಾಳಿನ ದಿನ ಕೆಲವೊಂದು ನಿಯಮಗಳನ್ನ ಅಥವಾ ಕೆಲವೊಂದು ವಸ್ತುಗಳನ್ನ ನಾವು ಕೆಲವೊಂದು ಯಾರೇ ವಸ್ತುಗಳು ಏನೇ ಕೊಟ್ಟರು ಕೂಡ ನಾವು ಅದನ್ನ ನಾಳೆ ತಿನ್ನಬಾರ್ದು. ಹಾಗಾಗಿ ಸ್ವಾಮಿ ಸೇವಾ ಕೇಂದ್ರ ಮಾರ್ಗ ವತಿಯಿಂದ ಕೆಲವೊಂದು ಮಾಹಿತಿಗಳ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಮೊದಲನೇದಾಗಿ ನಾಳಿನ ದಿನ ಅಮಾವಾಸ್ಯೆ ಅಂದರೆ ಇವತ್ತು ಬೆಳಗ್ಗಿನ ಬುಧವಾರ ದಿವಸ ಬೆಳಗ್ಗೆ ಒಂಬತ್ತು ಗಂಟೆ ಆಗಿ ನಲ್ವತ್ನಾಲ್ಕು ನಿಮಿಷಕ್ಕೆ ಅಮಾವಾಸ್ಯೆ ಆರಂಭ ಆಗೈತಿ. ಇಪ್ಪತ್ತು ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿ ಹದಿನೇಳು ನಿಮಿಷಕ್ಕೆ ಅಮಾವಾಸ್ಯೆ ಮುಕ್ತಾಯ ಆಗ್ತೈತಿ. ಹಾಗಾಗಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಾವೆಲ್ಲರೂ ಆ ಸೂರ್ಯಾಸ್ತದ ತಿಥಿ ಅಂದರೆ ನಾಳಿನ ಬೆಳಗ್ಗೆ ಇಪ್ಪತ್ತನೇ ತಾರೀಕು ಗುರುವಾರ ಅಮಾವಾಸ್ಯೆಯನ್ನು ನಾವೆಲ್ಲರೂ ಆಚರಣೆ ಮಾಡ್ಕೋದೇವು. ಹಾಗಾಗಿ ಅಮಾವಾಸ್ಯೆ ಅಂದ ಕೂಡಲೇ ನಮ್ಮ ಮನ್ಯಾಗ ವಾಹನಗಳ ಪೂಜೆ ಆಗಲಿ, ಮನ್ಯಾಗಿನ ಎಲ್ಲ ದೇವ್ರ ಪೂಜೆ, ನಮ್ಮ ಸುತ್ತಮುತ್ತ ಇರುವಂಥ ಗ್ರಾಮ ದೈವತೆ ಆಗಲಿ ಎಲ್ಲ ದೇವರ ಪೂಜೆಯನ್ನು ಮಾಡ್ಕೊತಿರ್ತೇವೆ. ನಮ್ಮ ಮನೆ ದೇವ್ರಿಗೆ ಕೂಡ ನಾವೆಲ್ಲರೂ ಹೋಗ್ತಿರ್ತೇವೆ. ಹಾಗಾಗಿ ಮೊದಲೇ ನಾವು ನಮ್ಮ ಮಹಿಳೆಯರು ನೋಡಿ, ನಮ್ಮ ಮನ್ಯಾಗಂದ್ರೆ ಸ್ವ ಮನ್ಯಾಗ ಶಾಂತತೆ ಇರ್ಬೇಕಂದ್ರೆ ಕೆಲವೊಂದು ನಿಯಮಗಳು ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ಮೊದಲನೇದಾಗಿ ನಮ್ಮ ಮನ್ಯಾಗ ಅಮಾವಾಸ್ಯೆ ದಿವಸ ಅಥವಾ ಅದಕ್ಕಿಂತ ಮುಂಚೆನೇ ನಾವು ಮನೆಯೆಲ್ಲ ಸ್ವಚ್ಛಾಗಿ ಕ್ಲೀನ್ ಮಾಡ್ಕೋಬೇಕು. ಪರ್ಚಿ ಒರೆಸೋದಾಗಲಿ ಅಥವಾ ಮ್ಯಾಲಿಂದ ಏನೋ ಒಂದು ಸ್ವಲ್ಪ ಕಸ ಧೂಳು ಏನೇ ಇದ್ದರೂ ನಾವೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಮಾವಾಸ್ಯೆ ದಿನ ಯಾವುದೇ ಆಗಲಿ ಪರ್ಚಿ ನೆಲ ಒರೆಸೋದಿತ್ತಂದ್ರೆ ಅದ್ರೊಳಗೂ ನಾವು ಅಥವಾ ಅದಕ್ಕಿಂತ ಮುಂಚೆನೂ ನಾವು ನೆಲ ಒರೆಸುವಾಗ ನಾವೆಲ್ಲರೂ ಕೂಡ ಫೆ ಲಿಕ್ವಿಡ್ ಎಲ್ಲ ಯೂಸ್ ಮಾಡ್ತಿರ್ತೇವೆ. ಆದ್ರೆ ಲೈಝಾನೆಲ್ಲ ಯೂಸ್ ಮಾಡ್ತೇವೆ. ಆದ್ರೆ ನಾವು ಅದ್ರ ಜೊತೆಗೆ ಗೋಮೂತ್ರ, ಒಂದು ಸ್ವಲ್ಪ ಕಲ್ಲುಪ್ಪು, ಆನಂತರ ಅರ್ಶಿಣ ಪುಡಿ, ಇದನ್ನ ಮೂರು ಅರ್ಧ ಲಿಂಬೆ ಹಣ್ಣಿನ ರಸವನ್ನು ಹಾಕಿ ನಾವು ಮನೆಯೆಲ್ಲ ಸ್ವಚ್ಛಾಗಿ ಒರೆಸ್ಬೇಕು. ಇದರಿಂದ ಏನಾಗ್ತೈತೆ ಅಂದ್ರೆ ನಮ್ಮ ಮನ್ಯಾಗಿರುವಂಥ ನಕಾರಾತ್ಮಕ ಶಕ್ತಿ ಅಲ್ಲೇ ನಷ್ಟ ಆಗಿ ಸಕಾರಾತ್ಮಕ ಊರ್ಜಾ ಅನ್ನೋದು ನಮಗೆಲ್ಲರಿಗೂ ಅದ್ರ ಸಕಾರಾತ್ಮಕ ಊರ್ಜಾ ಕ್ರಿಯೇಟ್ ಉತ್ಪತ್ತಿ ಆಗ್ತೈತೆ. ಆ ನಂತರ ನಾವು ಇನ್ನು ಅಮಾವಾಸ್ಯೆ ದಿನ ಬೆಳಗ್ಗೆ ಪ್ರತಿ ಗುರುವಾರ ಆಗಲಿ ಹುಣ್ಣಿಮೆ ಆಗಲಿ ನಾವು ಈ ಎಲ್ಲ ಒಂದು ಪೂಜೆ ಪ್ರತಿನಿತ್ಯ ಅಂತೂ ನಾವು ಹೊರ್ಸಲ್ ಪೂಜೆಯನ್ನು ಮಾಡ್ಕೊಡ್ತೀವಿ. ಅಮಾವಾಸ್ಯೆ ಮತ್ತು ಗುರುವಾರ ಮತ್ತು ಹುಣ್ಣಿಮೆ ದಿವಸ ತಪ್ಪದೆ ನಾವು ಒಂದು ಈ ನಿಯಮಗಳನ್ನ ಪಾಲನೆ ಮಾಡ್ಬೇಕು. ಗೋಮೂತ್ರ ಮತ್ತು ಅರ್ಶಿಣ ಪುಡಿ ಒಂದು ಸ್ವಲ್ಪ ನೀರು ಹಾಕಿ ನಾವು ಹೊರ್ಸರ್ಕ ಅರಿಶಿನ ಲೇಪನ ಮಾಡೋದೈತೆ. ಅರಿಶಿನ ಲೇಪನ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ನಮ್ಮ ಮನ್ಯಾಗ ಯಾವುದೇ ಒಂದು ನಾವು ನಕಾರಾತ್ಮಕ ಶಕ್ತಿ ಆಗಲಿ ಅಥವಾ ಸಕಾರಾತ್ಮಕ ಶಕ್ತಿ ಆಗಲಿ ಪ್ರವೇಶ ಮಾಡೋದು ಎಲ್ಲಿದ ನಮ್ಮ ಮೇನ್ ಡೋರ ಅಥವಾ ನಾವು ಹೊಸಲನ್ನು ದಾಟಿ ಬರ್ಬೇಕು. ಹಾಗಾಗಿ ನಾವು ಅಲ್ಲಿ ಅರಿಶಿನ ಲೇಪನ ಮಾಡೋದ್ರಿಂದ ನಮ್ಮ ಮನ್ಯಾಗ ಯಾವುದೇ ಒಂದು ದುಷ್ಟಶಕ್ತಿ ಆಗಲಿ ಅಥವಾ ಯಾವುದೇ ಒಂದು ನಕಾರಾತ್ಮಕ ವಿಚಾರ ಇರೋ ವ್ಯಕ್ತಿ, ಆ ವಿಚಾರ ವ್ಯಕ್ತಿ ಆ ವ್ಯಕ್ತಿಯ ವಿಚಾರಗಳು ಕೂಡ ನಮ್ಮ ಮನೆಗೆ ಯಾವುದೇ ಒಂದು ನಕಾರಾತ್ಮಕ ನಮ್ಮ ಬಗ್ಗೆ ಕೆಟ್ಟ ವಿಚಾರ ಮಾಡೋ ವ್ಯಕ್ತಿ ನಮ್ಮ ಮನೆಗೆ ಬಂದು ಹೋದ್ರ ಕೂಡಲೇ ಕೆಲವೊಂದು ಸಲ ವಾತಾವರಣ ಕೂಡ ಚೇಂಜ್ ಆಗ್ತಿರ್ತೈತೆ ನಮ್ಮ ಮನ್ಯಾಗಿಂದ.
ಆ ವ್ಯಕ್ತಿಯ ವಿಚಾರಗಳು ನಮ್ಮ ಮನಸ್ಸಿದಾಗ ನಮ್ಮ ಮನ್ಯಾಗ ಪರಿಣಾಮ. ಹಾಗಾಗಿ ಯಾವುದೇ ರೀತಿ ಸಕಾ ನಕಾರಾತ್ಮಕ ಊರ್ಜಾ ನಮ್ಮ ಮನ್ಯಾಗ ಬರಬಾರ್ದು ಅಂತೇಳಿ ನಾವು ಹೊರಸಲ್ಕ ಅರ್ಶಿಣ ಲೇಪನ ಮಾಡೋದೈತಿ. ಇನ್ನೊಂದು ಲಕ್ಷ್ಮೀ ಮಾತೆಗೆ ಅರ್ಶಿಣ ಅತ್ಯಂತ ಪ್ರಿಯ ಆಗಿರ್ತೈತಿ. ಹಾಗಾಗಿ ನಾವು ಅರ್ಶಿಣ ಲೇಪನ ಮಾಡೋದ್ರಿಂದ ನಮ್ಮ ಹೊಸಲು ಅತ್ಯಂತ ಸುಂದರವಾಗಿ ಕಾಣ್ತಿರ್ತೈತಿ. ಅದ್ರ ಜೊತೆಗೆ ಅದಕ್ಕೆ ನಮ್ಗೆ ಸಕಾರಾತ್ಮಕ ಊರ್ಜಾ ಆಗಲಿ ನಮ್ಮ ಮನ್ಯಾಗ ಒಂದು ಅಭಿವೃದ್ಧಿಯ ಸಂಕೇತ ಆಗಿರ್ತೈತಿ. ಹಾಗಾಗಿ ನಾಳಿನ ದಿನ ತಪ್ಪದೆ ನಾವು ನಾವು ಹೊರಸಲ್ಕ ಅರ್ಶಿಣ ಲೇಪನ ಮಾಡೋದೈತಿ. ಇನ್ನು ಮೂರನೇದಪ್ಪ ಏನಂದ್ರೆ ನಮ್ಮ ಮನ್ಯಾಗಿರುವಂಥ ಎಲ್ಲ ವಾಹನಗಳು, ಗಾಡಿ ಯಾವುದೇ ಸಣ್ಣ ಗಾಡಿ ಹಿಡ್ಕೊಂಡು ಇರಲಿ, ಅದನ್ನೆಲ್ಲ ಸ್ವಚ್ಛವಾಗಿ ನಾಳೆ ತೊಳೆದು ನಾವು ನಮ್ಗೆ ಸಾಧ್ಯವಾದ ಯಾವ ರೀತಿ ನಮ್ಗೆ ಆತೈತಿಲ್ಲ ಆ ರೀತಿ ಪಂಚೋಪಚಾರವಾಗಿ ಪೂಜೆಯನ್ನು ಮಾಡ್ಕೋದೈತಿ. ಅದ್ರ ಜೊತೆಗೆ ಅದಕ್ಕೆ ನಾವು ನಾವೇನು ಕಟ್ತೀವಲ್ಲ ಲಿಂಬೆಹಣ್ಣು, ಮೆಣ್ಸಿನ್ಕಾಯಿ ಏನು ನೀವು ಕಟ್ತಾರಲ್ಲ ಅದನ್ನೂ ಕೂಡ ಕಟ್ಟೋದು. ಸಾಧ್ಯವಾದ್ರೆ ನೀವು ತೆಂಗಿನಕಾಯಿ ಅದ್ರ ಮೇಲಿಂದ ಇಳಿಸಿ ಒಗಿಬೋದು. ಯಾಕಂದ್ರೆ ನಾವೆಲ್ಲರೂ ಪ್ರತಿನಿತ್ಯ ನಾವು ಆಫೀಸ್ಗೆ ಹೋಗೋದಾಗಲಿ ಬರೋದಾಗಲಿ ಎಲ್ಲೇ ಹೊರಗೆ ಹೋಗ್ಬೇಕಾದ್ರೆ ನಮ್ಮ ವಾಹನಗಳ್ನ ಯೂಸ್ ಮಾಡ್ತಿರ್ತೇವೆ. ವಾಹನಗಳು ನಮ್ಗೆ ಮುಖ್ಯವಾಗಿ ಬೇಕಾಗಿರ್ತವೆ ಯಾವುದೇ ಒಂದು ಸಂಚಾರಕ್ಕೆ ಆಗಲಿ. ಆದ್ರೆ ಹಾಗಾಗಿ ನಾಳಿನ ದಿನ ನಾವು ಅದ್ರ ಪೂಜೆ ಮಾಡ್ಕೋಬೇಕು. ಆ ನಂತರ ಇನ್ನು ಸಾಯಂಕಾಲ ಏನು ಮಾಡ್ಬೇಕು, ಅದ್ರ ಜೊತೆಗೆ ನಾವು ಸುತ್ತಮುತ್ತ ನಮ್ಮ ಸುತ್ತಮುತ್ತ ಗ್ರಾಮ ದೇವತೆ ಅಥವಾ ನಮ್ಮ ಸುತ್ತಮುತ್ತ ಯಾವುದೇ ನಮ್ಮ ಸುತ್ತಮುತ್ತ ಇರುವಂಥ ದೇವಸ್ಥಾನಗಳಿಗೆ ನೀವು ಮನ್ಯಾಗ ಏನು ನೈವೇದ್ಯ ಮಾಡಿರ್ತಾರಲ್ಲ ಅಲ್ಲಿ ಹೋಗಿ ನೈವೇದ್ಯ ಉದ್ಬತ್ತಿ ನಿಮ್ಮ ಕಡೆಯಿಂದ ಎಷ್ಟು ಆತೈತಿಲ್ಲ ಅಷ್ಟು ಮಾನ ಸನ್ಮಾನ ಮಾಡೋದಂದ್ರೆ ಇದೆ. ನಾವು ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ನಾವು ಏನು ನೈವೇದ್ಯ ಮಾಡಿರ್ತೈತೆ ಅಲ್ಲಿ ಸಮರ್ಪಣೆ ಮಾಡ್ಬರೋದು. ಇದೇ ಒಂದು ಮಾಡುವಂಥ ದೇವರಿಗೆ ನೀಡುವಂಥ ಒಂದು ಮಾನ ಸನ್ಮಾನ ಅಂತ ಹೇಳಿರ್ತಾರೆ. ಆ ನಂತರ ಸಾಯಂಕಾಲ ನಮ್ಗೆ ಏನು ಮಾಡೋದೈತಂದ್ರೆ ನಾವು ಬಿಳಿ ಸಾಸ್ವೆ ಅಂತೂ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಈ ಬಿಳಿ ಸಾಸ್ವೆ ಈಗ ಎಲ್ಲಿ ಹೋದಾರ್ಲೆ ಅನ್ನೋರ ನೀವು ಪ್ರತಿನಿತ್ಯ ಉದ್ಬತ್ತಿ ಏನು ಹಚ್ಚಿರ್ತಿರಲ್ಲ ಆ ಉದ್ಬತ್ತಿ ರಕ್ಷೆಯನ್ನು ನೀವು ಬಲಗೈಯಾಗ ತೊಗೊಂಡು ಹನ್ನೊಂದು ಸಲ ಕಾಲಭೈರವಷ್ಟಕ ಅನ್ಬೇಕು. ಅತ್ಯಂತ ಪ್ರಭಾವ ನಿಮ್ಗೆಲ್ಲರಿಗೂ ಈ ಥರ ಅನುಭವ ಬರ್ಬೇಕಂದ್ರೆ ಹನ್ನೊಂದು ಸಲ ಅಮಾವಾಸ್ಯೆಗೆ ಒಂದೇ ಸಲ ಮಾಡೋದಿರ್ತೈತಿ. ಪ್ರತಿನಿತ್ಯ ಅಂತೂ ಕಾಲಭೈರವಷ್ಟಕ ನಾವು ಒಂದು ಸಲ ಮಾ ಹೇಳ್ತಿರ್ತೇವೆ. ಅಮಾವಾಸ್ಯೆಗೆ ಹನ್ನೊಂದು ಸಲ ಕಾಲಭೈರವಷ್ಟಕ ಹೇಳಿ ಒಂದು ಸಲ ಹನ್ನೊಂದು ಸಲ ವಲ್ಗಾ ಸೂಕ್ತ ಸೋ ನೀವು ಹೇಳ್ಬೋದು. ಅದು ಹೇಳೋಕ್ಕಾಗೋದಿಲ್ಲ ಅಂದ್ರೆ ನೀವು ಹನ್ನೊಂದು ಸಲ ಕಾಲಭೈರವಷ್ಟಕವನ್ನು ಹೇಳಿ ಪ್ರತಿ ನಮ್ಮ ಮನ್ಯಾಗಿರುವ ಪ್ರತಿಯೊಂದು ಮೂಲೆಯಾಗ ಇದನ್ನು ಸಿಂಪಡಿಸ್ಬೇಕು. ಟಾಯ್ಲೆಟ ಬಾತ್ರೂಮ್ ಬೇಕು. ಇದರಿಂದ ಏನಾಗ್ತೈತೆ ಅಂದ್ರೆ ನಮ್ಮ ಸುತ್ತ ಒಂದು ಸಂರಕ್ಷಣಾ ಕವಚ ನಿರ್ಮಾಣ ಆಗ್ತೈತಿ. ಏನು ನಮ್ಮ ಸುತ್ತಮುತ್ತ ಇರುವಂಥ ನಕಾರಾತ್ಮಕ ದುಷ್ಟಶಕ್ತಿಗಳು ಯಾವ ರೀತಿ ನಮ್ಗೆ ತೊಂದರೆ ಕೊಡ್ತಾವೆ ಅವೆಲ್ಲ ನಷ್ಟ ಆಗಿ ನಮ್ಮ ಜೀವನದಾಗ ಒಂದು ಸಕಾರಾತ್ಮಕ ಊರ್ಜಾ, ನಮ್ಮ ಜೀವನದಾಗ ಉತ್ಸಾಹ, ನಮ್ಗೆ ಯಾವುದೇ ರೀತಿ ಒಂದು ಅನಾರೋಗ್ಯ ಸಮಸ್ಯೆ ಇದ್ದರೂ ಕೂಡ ಎಲ್ಲ ದೂರ ಆತವು. ಆ ನಂತರ ಈ ಮನ್ಯಾಗ ಅಮಾವಾಸ್ಯೆ ಬತ್ತಂದ್ರೆ ಕೆಲವೊಂದು ವ್ಯಕ್ತಿಗಳು ಅಚಾನಕ್ಕಾಗಿ ಅನಾರೋಗ್ಯ ಸಮಸ್ಯೆ, ಮಾನಸಿಕ ತೊಂದರೆಗಳನ್ನ ಅನುಭವಿಸ್ತಿರ್ತಾರೆ. ಅವ್ರು ಒಂದು ತೆಂಗಿನಕಾಯಿಯನ್ನು ತೊಗೊಂಡ ಅದ್ರ ಮ್ಯಾಗ ತ್ರಿಶೂಲ, ಆ ತೆಂಗಿನಕಾಯಿ ಸಿಪ್ಪೆ ಎಲ್ಲ ತೆಗೆದ ತ್ರ ಆ ತೆಂಗಿನಕಾಯಿ ಸಿಂಧೂರದಿಂದ ತ್ರಿಶೂಲ ತೆಗೆದ ಆ ತೆಂಗಿನಕಾಯಿಯ ಅವ್ರ ಮ್ಯಾಗ ಮುಖದಿಂದ ಕೆಳಗೆ ನಾವು ಯಾವ ರೀತಿ ಉತ್ತಾರನ ಇಳಿಸ್ತೇವೋ ಅಥವಾ ಈಗ ದೃಷ್ಟಿ ತೆಗೆಯುವಾಗ ಯಾವ ರೀತಿ ಇಳಿಸ್ತೇವಲ್ಲ ಆ ರೀತಿ ಏಳು ಸಲ ಇಳಿಸಿ ಆ ತೆಂಗಿನಕಾಯಿನ ಯಾರೂ ತುಳಿಯದ ಜಾಗದಾಗ ಅಥವಾ ನೀವು ಡಸ್ಟ್ಬಿನ್ ಹರಿಯೋ ನೀರ್ದಾಗ ಅದನ್ನು ಬಿಡೋದಿರ್ತೈತಿ. ನೀವು ಇಷ್ಟು ಮಾಡಬೇಕು. ಇಲ್ಲಪ್ಪ ನಾವು ತೆಂಗಿನಕಾಯಿಲೇ ಮಾಡೋಕ್ಕಾಗುಲ್ಲ ಅಂದ್ರೆ ನೀವು ಬಿಳಿ ಸಾಸ್ವೆ ಇರ್ತಾವಲ್ಲ ಅದನ್ನು ಕೂಡ ಏಳು ಸಲ ಇಳಿಸಿ ಯಾರೂ ತುಳಿದ ಜಾಗದಾಗ ಅಥವಾ ಡಸ್ಟ್ಬಿನ್ದಾಗ ಒಗೆದ್ರು ಕೂಡ ನಡ್ತೈತಿ. ಈ ಒಂದು ಇಳಿಸುವಾಗ ನೀವು ಏನು ಮಾಡ್ಬೇಕಂದ್ರೆ ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರವನ್ನು ಹೇಳ್ಬೇಕು. ಇನ್ನು ಸಾಯಂಕಾಲ ನಾವು ಏನು ಮಾಡ್ಬೇಕಂದ್ರೆ ನಮ್ಮ ಮನ್ಯಾಗ ಊದು ಹಾಕೋದಾಗಲಿ ಅಥವಾ ಯಾವುದೋ ಒಂದು ಹಿಂಗೆ ಮಕ್ಕಳನ್ನ ಮನ್ಯಾಗ ಮ ಸಣ್ಣ ಮಕ್ಕಳಿದ್ದು ಅಂದ್ರೆ ಅದ್ರ ನೆದರ್ ತೆಗೆದು ಇದೆಲ್ಲ ಕೂಡ ನಾವು ನಾಳಿನ ದಿನ ಮಾಡ್ಬೋದು. ಅತ್ಯಂತ ಮುಖ್ಯವಾಗಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಪರಾನ್ನ ವರ್ಜ್ಯ. ಯಾವುದೇ ವ್ಯಕ್ತಿ ಆಗಲಿ ಯಾರೇ ಎಷ್ಟೇ ಒತ್ತಾಯ ಮಾಡ್ಕಂದ್ರೆ ನಾವು ಪರಾನ್ನನ ತಗೋಬಾರದು. ಬೇರೆದವ್ರ ಮನ್ಯಾಗ ಊಟ ಆಗಲಿ, ಬೇರೆದವ್ರು ಕೊಟ್ಟಂಥ ವಸ್ತು ಆಹಾರ ಪದಾರ್ಥಗಳನ್ನ ನಾಳಿನ ದಿನ ನಾವು ತಿನ್ನಬಾರ್ದು. ಇಷ್ಟು ನಾವು ಅಮಾವಾಸ್ಯೆಗೆ ನಾವು ಇಷ್ಟೆಲ್ಲ ನಿಯಮಗಳನ್ನ ಪಾಲನೆ ಮಾಡೋದು ಇವೆಲ್ಲ ನಮ್ಮ ಒಳ್ಳೆಯದೋಸ್ಕರ ಇರ್ತಾವೆ. ಗುರುಮಾವುಲಿಯವರು ತಿಳಿಸಿಕೊಟ್ಟಂಥ ನಿಯಮಗಳು ಇದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಂಡೇನೆ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೊಂಡೇನೆ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಅದಕ್ಕಿಂತ ಹೆಚ್ಚಾಗಿ ಸ್ವಾಮಿ ಸೇವೆಯನ್ನು ಮಾಡಿರಿ, ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿರಿ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.